ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮಕ್ಕೆ ಕೇಳುಗರೆ ತಮಗೆಲ್ಲ ಸ್ವಾಗತ. ಇಂದಿನ ವಿಷಯ ವಿಶ್ವ ತಂಬಾಕು ರಹಿತ ದಿನ. ಈ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸರ್ಜಿಕಲ್ ಆಂಕಾಲಜಿಸ್ಟ್ ಆದಂತಹ ಡಾಕ್ಟರ್ ವಿವೇಕ್ ಎಂ ಎ ಅವರಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಸರ್, ಈ ಒಂದು ವಿಶ್ವ ತಂಬಾಕು ರಹಿತ ದಿನವನ್ನು ಯಾಕೆ ಆಚರಣೆ ಮಾಡ್ತಾರೆ, ಇದರ ಇತಿಹಾಸ ಏನು, ಇದರ ಮಹತ್ವ ಹಾಗೂ ವಿಶೇಷತೆ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ವಿಶ್ವ ತಂಬಾಕು ದಿನ ದಿನವನ್ನು ಪ್ರತಿ ವರ್ಷ ಮೇ ಮೂವತ್ತೊಂದರಂದು ಆಚರಿಸ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಆಚರಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂದರೆ ತಂಬಾಕು ಸೇವನೆಯ ಹಾನಿಕಾರಕ ಹಾನಿಕಾರಕವನ್ನು ಎಂದು ಜನಗಳಿಗೆ ಜಾಗೃತಿ ಮೂಡಿಸೋದು ಮತ್ತು ಅದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸೋದು ಇದರ ಮುಖ್ಯ ಉದ್ದೇಶವಾಗಿರುತ್ತದೆ. ಸಾವಿರದ ಎಂಬತ್ತೇಳರಿಂದ ಡಬ್ಲ್ಯೂ ಎಚ್ ಒ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದನ್ನು ಆಚರಿಸ್ತಾ ಇದ್ದಾರೆ. ಯಾಕಂತಂದರೆ ಆ ಈ ಒಂದೇ ಕಾರಣ ಅಂತ ಅಲ್ಲ, ಇದು ತಂಬಾಕು ತಂಬಾಕು ಸೇವನೆಯಿಂದ ಸಾಕಷ್ಟು ಕಾಯಿಲೆಗಳು, ಕ್ಯಾನ್ಸರ್ ಮತ್ತು ವಿವಿಧ ಕಾಯಿಲೆಗಳು ಹಾಗೂ ಇದರ ನಂಬರ್ಸ್ ಜಾಸ್ತಿ ಆಗಿರೋದ್ರಿಂದ ಇದನ್ನು ಆಚರಿಸುವ ಎಂದು ಎಂದು ಡಬ್ಲ್ಯೂ ಎಚ್ ಒ ಅವರು ತೀರ್ಮಾನ ಮಾಡಿದ್ದಾರೆ.
ಸರ್, ಈ ಒಂದು ವಿಶ್ವ ತಂಬಾಕು ರಹಿತ ದಿನ ಅಂದರೆ ಪ್ರತಿ ವರ್ಷ ಮೇ ಮೂವತ್ತೊಂದು ಅಂತ ಹೇಳ್ತೀರಿ, ಯಾಕೆ ಅವತ್ತಿನ ದಿನನೇ ಪರ್ಟಿಕ್ಯುಲರ್ ಆಗಿ ಆಚರಣೆ ಮಾಡ್ತಾರೆ ಅಂತ ಹೇಳ್ತೀರಿ?
ನಾನು ಹೇಳ್ದಾಗೆ ಇದು ಒಂದು ಕಾರಣ ಅಂತ ಅಲ್ಲ, ಇದು ತಂಬಾಕು ಸೇವನೆಯ ದುಷ್ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸೋದು ಮತ್ತು ತಂಬಾಕು ಸೇವನೆಯನ್ನು ತ್ಯಜಿಸಲು ಉತ್ತೇಜಿಸುವ ಒಂದು ಉದ್ದ ಮುಖ್ಯ ಉದ್ದೇಶವಾಗಿರುತ್ತದೆ. ಸೊ ಈ ದಿನದಿಂದ ಡಬ್ಲ್ಯೂ ಎಚ್ ಒ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ತೀರ್ಮಾನ ಮಾಡಿದೆ. ಯಾಕಂದರೆ ಆ ಸಮಯದಲ್ಲಿ ನನ್ನ ಪ್ರಕಾರ ಸಾಕಷ್ಟು ಕಾಯಿಲೆಗಳು ವಿಶ್ವದಾದ್ಯಂತ ಜಾಸ್ತಿ ಆಗ್ತಾಯಿತ್ತು. ಅದು ಆ ಕಾರಣದಿಂದ ಇದನ್ನು ಆಚರಿಸೆಂದು ತೀರ್ಮಾನ ಮಾಡಿದ್ದಾರೆ.
ಈ ತಂಬಾಕಿನ ಸೇವನೆ ಯಾಕೆ ಮಾಡಬಾರ್ದು ಅಂತ ತಾವು ಹೇಳ್ತಕ್ಕಂಥದ್ದು ವೈದ್ಯರಾಗಿ?
ತಂಬಾಕು ಸೇವನೆಯಿಂದ ಮುಖ್ಯವಾಗಿ ಕ್ಯಾನ್ಸರ್ ಒಂದು ಕ್ಯಾನ್ಸರ್ ಆಗುವುದು ಒಂದು ಪ್ರೂವನ್ ಪ್ರೂವನ್ ಕಾಸ್ ಆಗಿರುತ್ತದೆ ತಂಬಾಕು ಸೇವನೆ. ಮತ್ತು ಹಲವು ವಿವಿಧ ಕಾಯಿಲೆಗಳು ಕೂಡ, ಅಂದರೆ ಇದು ನಮ್ಮ ದೇಹದ ಇಮ್ಯುನಿಟಿ ಅಂತ ಹೇಳ್ತೀವಿ, ಅದನ್ನು ಅಂದರೆ ರೋಗವನ್ನು ಫೈಟ್ ಮಾಡುವ ಶಕ್ತಿ ಕೂಡ ಕಡಿಮೆ ಆಗ್ತದೆ. ಮತ್ತು ಸಾಕಷ್ಟು ಅದು ಉದಾಹರಣೆಗೆ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ. ಈ ಕಾರಣ ಈ ನಮ್ಮ ಹಾರ್ಟಿನ ಪ್ರಾಬ್ಲಮ್ಗಳಾಗಲಿ, ಯಾಕಂದರೆ ಹಾರ್ಟಲ್ಲಿ ಅಥೆರೋಸ್ಕ್ಲಿರೋಸಿಸ್ ಅಂತ ಹೇಳ್ತೀವಿ, ಅಂದರೆ ಹಾರ್ಟಲ್ಲಿ ಕೊಲೆಸ್ಟ್ರಾಲ್ ಮತ್ತು ಪ್ಲಾಕ್ಸ್ ಡಿಪಾಸಿಟ್ಸ್, ಇದ್ರ ಇದು ಈ ಕಾರಣಗಳು ಕೂಡ ಈ ತಂಬಾಕು ಸೇವನೆಯಿಂದ ಅಥವಾ ಸ್ಮೋಕಿಂಗಿಂದ ಆಗ್ತದೆ. ಪ್ಲಸ್ ಈ ಅದೇ ಶುಗರ್ ಇರುವ ಪೇಷಂಟ್ಗಳಾಗಲಿ, ಅಲ್ಸರ್ ಇರುತ್ತೆ ಅಥವಾ ಗಾಯಗಳಿರುತ್ತೆ, ಗಾಯಗಳು ಗುಣ ಆಗೋದು ಕೂಡ ಚಾನ್ಸಸ್ ತಂಬಾಕು ಸೇವನೆ ಅಥವಾ ಸ್ಮೋಕಿಂಗಿಂದ ಕಮ್ಮಿ ಆಗ್ತದೆ. ಯಾಕಂದರೆ ಅದು ರಕ್ತನಾಳಗಳ ಬ್ಲಡ್ಡಿನ ಫ್ಲೋವನ್ನು ಕಮ್ಮಿ ಮಾಡ್ತದೆ ಹಾಗೂ ಗಾಯ ಗುಣ ಮಾಡುವ ಚಾನ್ಸಸ್ಸನ್ನು ಕಮ್ಮಿ ಮಾಡ್ತದೆ. ಸೊ ಕ್ಯಾನ್ಸರ್ ಒಂದೇ ಅಲ್ಲ, ಸಾಕಷ್ಟು ಅದು ದೇಹದ ವಿವಿಧ ಭಾಗಗಳಿಗೆ ಇದರ ದುಷ್ಪರಿಣಾಮಗಳು ಇರ್ತದೆ.
ವಿವಿಧ ಭಾಗಗಳು ಅಂತ ಹೇಳಿದ್ರೆ ಸರ್, ಏನೇನು ಕಾಯಿಲೆಗಳು ಇದರಿಂದ ಬರ್ಬೋದು ಅಂತ ತಾವು ಹೇಳ್ತಕ್ಕಂಥದ್ದು?
ಮುಖ್ಯವಾಗಿ ಕ್ಯಾನ್ಸರ್. ಕ್ಯಾನ್ಸರ್ ಶ್ವಾಸಕೋಶ ಮಾತ್ರ ಅಲ್ಲ, ಈ ಜನಗಳು ಅಂದ್ಕೊಂಡ ಪ್ರಕಾರ ಬಾಯಿಯ ಕ್ಯಾನ್ಸರ್ ಇರ್ಬೋದು, ಅನ್ನನಾಳದ ಕ್ಯಾನ್ಸರ್, ಜಠರದ cancer, pancreas cancer, kidney cancer, ಗರ್ಭಕಂಠ cancer, ಮೂತ್ರ ಸಂಚಿ ಅಂದರೆ ಬ್ಲ್ಯಾಡರ್ ಕ್ಯಾನ್ಸರ್, ಹೀಗೆ ಎಲ್ಲ ದೇಹದ ಎಲ್ಲ ಭಾಗಗಳಿಗೂ ತಂಬಾಕು ಅಲ್ಲಿರುವ ಕಾರ್ಸಿನೋಜನ್ಸ್ ಅಂತ ಹೇಳ್ತೀವಿ, ಕೆಮಿಕಲ್ಸ್ ಹೋಗಿ ರಕ್ತ ರಕ್ತ ಸಂಚಾರದ ಮೂಲಕ ಹೋಗಿ ಅದನ್ನು ಕ್ಯಾನ್ಸರ್ ಉಂಟು ಮಾಡ್ತದೆ. ಪ್ಲಸ್ ಅದು ನಾನು ಹೇಳಿದಾಗೆ ನಮ್ಮ ದೇಹದ ವಿವಿಧ ಭಾಗಗಳಿಗೆ ರಕ್ತ ಸಂಚಾರ ಹೇಗೂ ಇರ್ತದೆ, ಅದನ್ನು ರಕ್ತ ಸಂಚಾರ ಕಮ್ಮಿ ಮಾಡ್ಬೋದು, ಹಾರ್ಟಿನ ರಕ್ತ ಸಂಚಾರ ಕಮ್ಮಿ ಮಾಡ್ಬೋದು, ಪ್ಲಾಕ್ಸ್ ಮಾಡ್ಬೋದು, ಹಾರ್ಟ್ ಅಟ್ಯಾಕನ್ನು ಉಂಟು ಮಾಡ್ಬೋದು. ಹೀಗೆ ವಿವಿಧ ಭಾಗಗಳಿಗೆ ಅದು ದುಷ್ಪರಿಣಾಮ ಉಂಟು ಮಾಡುತ್ತದೆ.
ತಾವೊಬ್ಬ ಶಸ್ತ್ರಚಿಕಿತ್ಸಾ ತಜ್ಞರಾಗಿರ್ತಕ್ಕಂಥವ್ರು, ಈ ತಂಬಾಕು ಅಂದ ತಕ್ಷಣ ಪ್ರಾರಂಭದಲ್ಲಿ ಬರ್ತಕ್ಕಂಥದ್ದು ಬಾಯಿ ಕ್ಯಾನ್ಸರ್ನ ಪ್ರಾರಂಭದಲ್ಲಿ ನೋಡ್ತೀವಿ ನಾವು. ಅದರ ಒಂದು ಲಕ್ಷಣಗಳ ಬಗ್ಗೆ ಹೇಳೋದಾದರೆ ಯಾವುದರಿಂದ ಈ ಬಾಯಿ ಕ್ಯಾನ್ಸರ್ ಬರುತ್ತೆ? ಕೇವಲ ಸಿಗರೇಟ್ ಸೇದೋದ್ರಿಂದನೋ ಯಾವರಿಂದ ಅಂತ ಹೇಳ್ತೀರಿ ಸರ್?
ಬಾಯಿಯ ಕ್ಯಾನ್ಸರ್ ಮೇಯ್ನ್ಲಿ ನಾನು ನೋಡಿರೋ ಪ್ರಕಾರ ಆಲ್ಮೋಸ್ಟ್ ಮೋರ್ ದ್ಯಾನ್ ನೈಂಟಿ ನಮ್ಮ ದೇಶದಲ್ಲಿ ಕಂಡು ಕಂಡುಬರುವ ಸಾಕಷ್ಟು ಹೆಡ್ ಆ್ಯಂಡ್ ನೆಕ್ ಕ್ಯಾನ್ಸರ್ಸ್ ಅಂದರೆ ಬಾಯಿಯ ಕ್ಯಾನ್ಸರ್ಸ್, ಅದರಲ್ಲಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ತಂಬಾಕು ಸೇವನೆಯಿಂದನೇ ಆಗಿರ್ತದೆ. ತಂಬಾಕು ಸೇವನೆ ಈಗ ಸಿಗರೇಟಿಂದ ಆಗಿರ್ಬೋದು, ಇಲ್ಲ ಗುಟ್ಕಾ ಪಾನ್ ಇಂದ ಆಗಿರ್ಬೋದು, ಪ್ಲಸ್ ತಂಬಾಕು ಸೇವನೆ ಪ್ಲಸ್ ಆಲ್ಕೋಹಾಲ್, ಇದು ಒಂಥರ ಅಡಿಷನ್ ಅಡಿಷನ್ ಆದಾಗೆ, ಅಂದರೆ ಅದರ ದುಷ್ಪರಿಣಾಮ ಹೆಚ್ಚುತ್ತದೆ. ಅಂದರೆ ಮದ್ಯಪಾನದ ಜೊತೆ ತಂಬಾಕು ಸೇವನೆ ಕೂಡ ಮಾಡಿದ್ರೆ ಅದು ಅದರ ಕ್ಯಾನ್ಸರ್ ಮ ಕಾರಣ ಮಾಡುವ ಚಾನ್ಸಸ್ ಹೆಚ್ಚಾಗುತ್ತದೆ. ಅಂದರೆ ಈಗ ತಂಬಾಕು ಸೇವನೆ ಮಾಡ್ತಾರೆ ಜನಗಳು, ಅಂದರೆ ಅಲ್ಲಿ ಒಂದು ಭಾಗದಲ್ಲಿ ಇಟ್ಕೊಂಡಿರ್ತಾರೆ ತಂಬಾಕು ಅಥವಾ ಗುಟ್ಕಾ ಆಗಲಿ ಪಾನ್ ಮಸಾಲೆ. ಸೊ ಆ ಭಾಗದಲ್ಲಿ ಅದು ಆ ಭಾಗಕ್ಕೆ ಅದು ರಕ್ತ ಸಂಚಾರ ಮೂಲಕ, ಆ ಭಾಗದ ರಕ್ತ ಸಂಚಾರ ಮೂಲಕ ಗಾಯ, ಒಂದು ಸ್ವಲ್ಪ ಗಾಯ ಮಾಡಿ ಅಥವಾ ಗಾಯದ ಮೂಲಕ ಅದು ರಕ್ತ ಸಂಚಾರ ಮೂಲಕ ಆ ಭಾಗದಲ್ಲಿ ರಕ್ತ ನಾಳದ ಮೂಲಕ ಹೋಗಿ ಅದು ಕ್ಯಾನ್ಸರ್ ಉತ್ಪನ್ನ ಮಾಡುವ ಇದೊಂದು ಹೊಂದಿರುತ್ತದೆ.
ಈ ಒಂದು ಕ್ಯಾನ್ಸರ್ ಅಂತ ಹೇಳಿದ್ರಿ, ಅದು ಬಾಯಿ ಕ್ಯಾನ್ಸರ್, ಅದ್ರ ಪ್ರಾರಂಭಿಕ ಲಕ್ಷಣಗಳು ಜನರಿಗೆ ಯಾವ ರೀತಿ ತಿಳ್ಕೊಬಹುದು ಅಂತ ಹೇಳ್ತೀರಿ ಸರ್?
ಬಾಯಿಯ ಕ್ಯಾನ್ಸರ್ ಒಂದು ಅಲ್ಸರ್ ಅಂತ ಹೇಳ್ತೀವಿ, ಏನು ಹುಣ್ಣು ಅಂತ ಹೇಳ್ತೀವಿ, ಹುಣ್ಣು ಇರ್ಬೋದು. ಹುಣ್ಣು ಅದು ಕೆಲವು ಹುಣ್ಣು ತನ್ನಷ್ಟಕ್ಕೆ ತಾನೇ ವಾಸಿ ಆಗ್ತದೆ ತಂಬಾಕು ಸೇವನೆ ಮಾಡದೇ ಇರೋರಲ್ಲಿ. ಆ ಥರ ಹುಣ್ಣಲ್ಲ, ಇದು ಒಂಥರ ಪೇಯ್ನ್ಲೆಸ್ ಅಲ್ಸರ್ ಇರುತ್ತೆ, ಅಂದರೆ ನೋವು ಇರೋದಿಲ್ಲ ಸ್ಟಾರ್ಟಿಂಗಲ್ಲಿ, ದೊಡ್ಡದಾಗ್ತಾ ಇರುತ್ತೆ, ತುಂಬ ದೊಡ್ಡದಾದಾಗ ನೋವು ಶುರು ಆಗ್ತದೆ. ಪ್ಲಸ್ ಬಾಯಿ ಓಪನ್ ಮಾಡಲಿಕ್ಕೆ ತಂಬಾಕು ಸೇವನೆ ಮಾಡೋರಿಗೆ ಕಷ್ಟ ಇರುತ್ತೆ. ಪ್ಲಸ್ ನಾನು ಹೇಳಿದೆ ಹುಣ್ಣುಗಳು, ವಿವಿಧ ಭಾಗಗಳ ಹುಣ್ಣುಗಳಿರ್ಬೋದು, ನೋವು ಇರ್ಬೋದು. ಸೊ ಹೀಗೆ ಮೇಯ್ನ್ಲಿ ಹುಣ್ಣು ಹುಣ್ಣು ಮತ್ತು ಪ್ಯಾಚ್ ಅಥವಾ ವೈಟ್ ಪ್ಯಾಚ್ ಅಥವಾ ರೆಡ್ ಪ್ಲಾ ಪ್ಯಾಚ್ ಅಥವಾ ಪ್ಲಾಕ್ ಅಂತ ಹೇಳ್ತೀವಿ. ಈ ಥರ ಏನಾದ್ರು ಇದ್ದರೆ ತಂಬಾಕು ಸೇವನೆ ಮಾಡೋರಲ್ಲಿ ಅವರು ತಮ್ಮ ವೈದ್ಯರಿಗೆ ಕಂಡು ಕಾಣಬೇಕಂತ ನಾನು ಹೇಳ್ತೀನಿ.
ತಮ್ಮ ಹತ್ರ ಯಾವ ಸಮಯದಲ್ಲಿ ಅವರು ಬಂದು ಚಿಕಿತ್ಸೆ ಪಡ್ಕೋಬಹುದು ಪ್ರಾರಂಭಿಕ ಹಂತದಲ್ಲಿ ಅಂತಂದರೆ ಯಾವ ಥರ ಅಂತ ಹೇಳ್ತೀರಿ?
ಪ್ರಾರಂಭಿಕ ಹಂತದಲ್ಲಿ ತಂಬಾಕು ಒಂದು ಬಾಯಿಯ ಕ್ಯಾನ್ಸರ್ ಬಗ್ಗೆ ಮಾತಾಡೋದಾದರೆ ಅವರಲ್ಲಿ ಮೊದಲನಾಗಿ ಕಂಡು ಬರೋದು ನಾನು ಹೇಳಿದಾಗೆ ವೈಟ್ ಪ್ಯಾಚ್ ಅಂತ ಇರ್ಬೋದು ಅಥವಾ ರೆಡ್ ಪ್ಯಾಚ್ ಅಂತ ಪ್ಯಾಚ್ ಇರುತ್ತೆ ಬಾಯಲ್ಲಿ, ಬಾಯಿ ಕಳಿಯೋಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಅಥವಾ ಹುಣ್ಣು ಹುಣ್ಣು ಅದು ಕಮ್ಮಿ ಗುಣ ಆಗ್ತಾ ಇರಲ್ಲ, ದೊಡ್ಡದಾಗ್ತಾ ಇರುತ್ತೆ, ಇಲ್ಲ ಹಾಗೇ ಇರುತ್ತೆ, ತಿಂಗಳಾನುಗಟ್ಟಲೆ ಹಾಗೇ ಇರುತ್ತೆ.
ಹ್ಞೂ
ಆ ಥರ ಇದ್ದಾಗ ಅವರು ತಮ್ಮ ವೈದ್ಯರನ್ನು ಕಾಣಬೇಕು. ನಾವು ಅದನ್ನು ನೋಡಿ ಬಯಾಪ್ಸಿ ಅಂತ ಮಾಡ್ತೀವಿ, ಅದನ್ನು ಅದನ್ನು ತುಂಡನ್ನು ಟೆಸ್ಟಿಗೆ ತೆಗೆದು ಟೆಸ್ಟಿಗೆ ಕಳಿಸ್ತೀವಿ. ಆ ಟೆಸ್ಟಲ್ಲಿ ಕ್ಯಾನ್ಸರ್ ಇದೆಯೋ ಇಲ್ಲ ಅಂತ ಗೊತ್ತಾಗುತ್ತೆ. ಇದರ ಇದರಿಂದ ಅವ್ರು ಮೊದಲೇ ಫಾಲೋಅಪ್ ಅಥವಾ ಮೊದಲಿನ ಇದರಲ್ಲೇ ನಾವು ಚಿಕಿತ್ಸೆ ಕಂಡು ಕಂಡು ಬಂದರೆ ನಾವು ಅರ್ಲಿ ಸ್ಟೇಜಲ್ಲಿ ಕ್ಯಾನ್ಸರ್ನ ಕಂಡು ಬಂದರೆ ಗುಣ ಮಾಡೋ ಚಾನ್ಸಸ್ ನಮಗೆ ಜಾಸ್ತಿ ಇರುತ್ತೆ.
ಅಂದರೆ ಅರ್ಲಿ ಸ್ಟೇಜ್ ಅಂದರೆ ಯಾವ ಸ್ಟೇಜ್ನಲ್ಲಿ, ಅಂದರೆ ಪ್ರಾರಂಭಿಕ ಹಂತ ಅಂತಂದರೆ first stage, second stage, third stage, ಯಾವ ಹಂತದಲ್ಲಿ ಅದನ್ನು ಗುಣಪಡಿಸ್ಬೋದು ಅಂತ ತಾವು ಹೇಳ್ತಾರೆ?
ಬಾಯಿಯ ಕ್ಯಾನ್ಸರ್ ಹೇಳಬೇಕು ಅಂತ ಹೇಳಿದ್ರೆ ಅದು ಸೈಜ್ ಅಂದರೆ ಒಂದು ಎರಡು ಸೆಂಟಿಮೀಟರ್ ಕಮ್ಮಿ ಇದ್ದರೆ ಅದು ಮೊದಲನೇ ಸ್ಟೇಜಲ್ಲಿ ಇರುತ್ತೆ, ಎರಡರಿಂದ ನಾಲ್ಕರಿಂದ ಎರಡನೇ ಸ್ಟೇಜ್ ಹಾಗೆ ಹೇಳ್ತೀವಿ. ಸೈಜ್ ಮೇಲ್ಗಡೆ, ಗಾಯದ ಹುಣ್ಣಿನ ಸೈಜ್ ಮೇಲ್ಗಡೆ ಹೇಳ್ತೀವಿ. ಪ್ಲಸ್ ಬಾಯಿಯ ಗಂಟಲಲ್ಲಿ ದುರ್ಗದರ್ಶ ಗ್ರಂಥಿಗಳಿರ್ತವೆ. ಬಾಯಿ ಕ್ಯಾನ್ಸರ್ ಅಂದರೆ ಫಸ್ಟ್ ಗ್ರಂಥಿಗಳಿಗೆ ಹೋಗುತ್ತೆ, ಹೋಗೋದಿದ್ರೆ ವಿವಿಧ ಭಾಗ ಹೋಗೋಕ್ಕಿಂತ ಮುಂಚೆ ಆ ಗ್ರಂಥಿಗಳಲ್ಲಿ ಏನಾದ್ರು ದೊಡ್ಡದಾಗಿದ್ದರೆ ಅದರಲ್ಲಿ ಏನಾದ್ರು ಕ್ಯಾನ್ಸರ್ ಅಂತ ನಮಗೆ ಕಂಡು ಬಂದರೆ ಅದು ಎರಡನೇ ಸ್ಟೇಜ್ ಅಥವಾ ಮೂರನೇ ಸ್ಟೇಜ್ ಅಂತ ಹೇಳ್ತೀವಿ. ಸೊ ಪ್ರಾರಂಭಿಕ ಹಂತದಲ್ಲಿ ಮೊದಲನೇ ಸ್ಟೇಜ್, ಎರಡನೇ ಸ್ಟೇಜ್, ಸೊ ಗುಣ ಮಾಡುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಶಸ್ತ್ರಚಿಕಿತ್ಸೆ ಮೂಲಕ ಮತ್ತು ಶಸ್ತ್ರಚಿಕಿತ್ಸೆ ಆದ ನಂತರ ನಾವು ರೇಡಿಯೇಷನ್ ಥೆರಪಿ ಪ್ಲಸ್ ಕೀಮೋಥೆರಪಿ ಕೂಡ ಕೆಲವು ಕಾಯಿಲೆಗಳಿಗೆ ಅಂದರೆ ಸ್ಟೇಜ್ ಜಾಸ್ತಿ ಇದ್ದಾಗ ಕೊಡಬೇಕಾಗುತ್ತೆ.
ಅಂದರೆ ಶಸ್ತ್ರಚಿಕಿತ್ಸೆ ಅಂತಂದರೆ ಅದೊಂದೇ ಮಾತ್ರ ಮಾರ್ಗನೋ ಅಥವಾ ಅದ್ರ ಬಿಟ್ಟು ಬೇರೆ ಮಾರ್ಗಗಳಿದಾವ ಸರ್?
ಹೇಳಿದಾಗೆ ಸ್ಟೇಜ್ ಮೇಲೆ ಹೋಗುತ್ತೆ. ಅಲ್ಲಿ ತುಂಬ ಪ್ರಾರಂಭಿಕ ಹಂತದ ಶಸ್ತ್ರಚಿಕಿತ್ಸೆ ಮಾತ್ರ ಮಾತ್ರ ಸಾಕಾಗ್ತದೆ ಬಾಯಿಯ ಕ್ಯಾನ್ಸರಿಗೆ. ಇಲ್ಲಾಂದರೆ ಕೆಲವು ಸ್ಟೇಜ್ ಎರಡನೇ ಸ್ಟೇಜ್ ಮೂರನೇ ಸ್ಟೇಜ್ ಇದ್ದಾಗ ನಾವು ಶಸ್ತ್ರಚಿಕಿತ್ಸೆ ನಂತರ ವಿಕಿರಣ ಚಿಕಿತ್ಸೆ ಕೂಡ ಮಾಡ್ತೀವಿ, ಅಂದರೆ ರೇಡಿಯೇಷನ್ ಥೆರಪಿ ಅಂತ ಹೇಳ್ತೀವಿ. ಅದರ ಜೊತೆಗೆ ಇನ್ನೂ ನಾ ಮೂರನೇ ಸ್ಟೇಜ್ಗಿಂತ ದಾಟಿದರೆ ಅಥವಾ ಇನ್ನೂ ಜಾಸ್ತಿ ಇದೆ, ಸ್ವಲ್ಪ ಹೈ ರಿಸ್ಕ್ ಫೀಚರ್ಸ್ ಅಂತ ಹೇಳ್ತೀವಿ, ಅದು ಅದರ ಅಂಥದ್ದೇನಾದ್ರು ಇದ್ದರೆ ಕೀಮೋಥೆರಪಿ ಕೂಡ ವಿಕಿರಣ ಚಿಕಿತ್ಸೆ ಜೊತೆಗೆ ಕೊಡ್ತೀವಿ.
ಗುಟ್ಕಾ ಸೇವನೆ ಮಾಡೋದ್ರಿಂದ ಅದು ಬಾಯಿ ಕ್ಯಾನ್ಸರ್ ಬರುತ್ತೆ. ಈ ಒಂದು ಸಿಗರೇಟ್ ಸೇವನೆ ಮಾಡೋದ್ರಿಂದ ಅನ್ನನಾಳದ ಕ್ಯಾನ್ಸರು, ಅದನ್ನು ಯಾವ ರೀತಿ ತಾವು ಐಡೆಂಟಿಫೈ ಮಾಡ್ಕೋತೀರಾ ಅಂತ ಹೇಳ್ತೀರಾ ಸರ್?
ಸೊ ವಿವಿಧ ಅಂಗಗಳಿಗೆ ಒಂದೊಂದು ಲಕ್ಷಣಗಳಿರ್ತವೆ. ಈಗ ಬಾಯಿ ಕ್ಯಾನ್ಸರ್ ನಾನು ಹೇಳಿದಾಗೆ ಹುಣ್ಣಿರ್ಬೋದು, ಬಾಯಿ ತೆರಲಿಕ್ಕೆ ಕಷ್ಟ ಆಗ್ಬೋದು, ಪ್ಯಾಚ್ ಇರ್ಬೋದು. ಹಾಗೆ ಅನ್ನನಾಳ ಕ್ಯಾನ್ಸರ್ ನುಂಗ್ಲಿಕ್ಕೆ ಕಷ್ಟ ಇರ್ಬೋದು, ಗಂಟಲು ಕುಳಿ ಕ್ಯಾನ್ಸರಲ್ಲಿ ನಮಗೆ ಧ್ವನಿ ಬದಲಾವಣೆ ಇರ್ಬೋದು, ಮಾತಾಡಲಿಕ್ಕೆ ಕಷ್ಟ, ಉಸಿರಾಡಲಿಕ್ಕೆ ಕಷ್ಟ ಆಗೋ ಚಾನ್ಸಸ್ ಇರುತ್ತೆ. ಶ್ವಾಸಕೋಶದಲ್ಲಿ ಕೆಮ್ಮು ಕೆಮ್ಮು ಕಫ ಅಂತ ಲಕ್ಷಣಗಳಿರ್ಬೋದು. ಜಠರದ ಕ್ಯಾನ್ಸರಲ್ಲಿ ಈಗ ಬೇಗ ತೂಕ ಕಮ್ಮಿ ಆಗೋದು ಅಥವಾ ಹಸಿವೆ ಆಗದೇ ಇರೋದು, ರಕ್ತದ ವಾಂತಿ ಆಗೋದು, ಮೋಷನಲ್ಲಿ ಕಪ್ಪು ಬಣ್ಣ ಹೋಗೋದು, ಇಂಥದ್ದೆಲ್ಲ ಜಠರದ ಕ್ಯಾನ್ಸರಲ್ಲಿ ಇರ್ಬೋದು. ಹೀಗೆ ಪ್ಯಾನ್ಕ್ರಿಯಾಸ್ ಕ್ಯಾನ್ಸರ್ ಅಥವಾ ಲಿವರ್ ಕ್ಯಾನ್ಸರ್, ಗಾಲ್ ಬ್ಲಾಡರ್ ಕ್ಯಾನ್ಸರಲ್ಲಿ ಜಾಂಡಿಸ್ ಇರ್ಬೋದು, ಈ ಕಿಡ್ನಿ ಕ್ಯಾನ್ಸರಲ್ಲಿ ಹೊಟ್ಟೆ ನೋವು ಇರ್ಬೋದು ಅಥವಾ ಮೂತ್ರದಲ್ಲಿ ರಕ್ತ ಇರ್ಬೋದು, ಬ್ಲಾಡರ್ ಕ್ಯಾನ್ಸರಲ್ಲಿ ಇರ್ಬೋದು, ಮತ್ತು ಗರ್ಭಕಂಠ ಕ್ಯಾನ್ಸರಲ್ಲಿ ಬ್ಲೀಡಿಂಗ್ ಇರ್ಬೋದು, ಅಂದರೆ ರಕ್ತಸ್ರಾವ ಇರ್ಬೋದು, ಮುಟ್ಟಾಗೋ ಟೈಮ್ ಮುಟ್ಟಾಗೋ ಟೈಮಲ್ಲಿ ರಕ್ತಸ್ರಾವ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಆ ಥರ ಇರ್ಬೋದು. ಸೊ ವಿವಿಧ ಅಂಗಗಳಿಗೆ ಈಗ ವಿವಿಧ ಥರ ಲಕ್ಷಣಗಳಿರ್ತವೆ.
ಈ ಒಂದು ತಂಬಾಕು ಎಷ್ಟು ಪ್ರಮಾಣದಲ್ಲಿ ಕ್ಯಾನ್ಸರ್ ಕಾರಕ ಅಂತ ತಾವು ಹೇಳ್ತಕ್ಕಂಥದ್ದು?
ನಾನು ಹೇಳಿದ ಹಾಗೆ ಈಗ ಕ್ಯಾನ್ಸರ್ ಅನ್ನೋದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಕ್ಯಾನ್ಸರಿಂದ ಸುಮಾರು ಕಾರಣಗಳಿಂದ ಕ್ಯಾನ್ಸರ್ ಆಗ್ಬೋದು. ಈಗ ವಂಶಾವಳಿಯಿಂದ ಇರ್ಬೋದು, ಹೆರಿಡಿಟ್ರಿ ಅಂತ ಹೇಳ್ತೀವಿ. ಇಲ್ಲ ಪರಿಸರದಲ್ಲಿ ಏನೋ ವ್ಯತ್ಯಾಸ ಇದ್ದರೂ ಕ್ಯಾನ್ಸರ್ ಆಗ್ಬೋದು, ರೇಡಿಯೇಷನ್ ಎಕ್ಸ್ಪೋಜರ್ ಆ ಥರ ಇರುತ್ತೆ. ಹಾಗೂ ಹೆರಿಡಿ ನಾನು ಹೇಳ್ದಂಗೆ ಹೆರಿಡಿಟ್ರಿ ಇರ್ಬೋದು. ಹಾಗೂ ಲೈಫ್ ಸ್ಟೈಲ್ ಚೇಂಜಸ್ ಅಂತ ಹೇಳ್ತೀವಿ, ಬೊಜ್ಜು ಹಾಗೂ ಆಹಾರದಲ್ಲಿ ವ್ಯತ್ಯಾಸ, ರಾಸಾಯನಿಕ ಪದಾರ್ಥ ಸೇವನೆ, ಇದರಲ್ಲಿ ಹಣ್ಣು ತರಕಾರಿಗಳು ಮಿಕ್ಸ್ ಆಗಿರ್ತವೆ, ಅದನ್ನು ಕೂಡ ಕ್ಯಾನ್ಸರ್ ಆಗ್ಬೋದು, ನೀರಿನಲ್ಲಿ ಮಿಕ್ಸ್ ಆಗಿರೋದು. ಬಟ್ ಇವೆಲ್ಲದೂ ಒಂದು ರಿಸ್ಕ್ ಫ್ಯಾಕ್ಟರ್. ಅದರಲ್ಲಿ ಮೇಜರ್ ರಿಸ್ಕ್ ಫ್ಯಾಕ್ಟರ್ ಅಂದರೆ ಟೊಬ್ಯಾಕೊ. ಅಂದರೆ ಟೊಬ್ಯಾಕೊ is proven, ಅಂದರೆ ಕ್ಯಾನ್ಸರ್ ಕಾರಣ ಕಾಸ್ ಮಾಡುತ್ತೆ ಅಂತ ನಮಗೆ ಗ್ಯಾರಂಟಿ ಗೊತ್ತಿದೆ ಟೊಬ್ಯಾಕೊ. ಇದೊಂದು ಪ್ರೂವನ್, ಇದು ತುಂಬ ವರ್ಷದಿಂದ ಗೊತ್ತಿರೋವಂಥ ವಿಚಾರ. ಸೊ ಟೊಬ್ಯಾಕೋಯಿಂದ ಒಂದು eighty to ninety percent cancer cause ಮಾಡ್ಬೋದು ಅಂತ ನನ್ನ ಪ್ರಕಾರ, ನಾನು ನನ್ನ ಅನುಭವ ಪ್ರಕಾರ.
ಅಂತಂದರೆ ಈ ಟೊಬ್ಯಾಕೊ ಅಂತಂದರೆ ಅದರಲ್ಲಿ ನಿಕೋಟಿನ್ ಅಂಶ ಜಾಸ್ತಿ ಇರುತ್ತೆ ಅಂತ ನಾವು ಹೇಳ್ತೀವಿ. ಅದು ಯಾವ ರೀತಿಯಾದ ಒಂದು ದೇಹದಲ್ಲಿ ಪರಿಣಾಮ ಬೀರ್ಬೋದು?
ನಿಕೋಟಿನ್ಗಿಂತ ನಿಕೋಟಿನ್ಗಿಂತ ಅದು ಟೊಬ್ಯಾಕೊ ಅಂತ, ಟೊಬ್ಯಾಕೋನೇ ಅದರಲ್ಲಿ ಟೊಬ್ಯಾಕೋದಲ್ಲಿ ಕಾರ್ಸಿನೋಜನ್ಸ್ ಅಂತ ಹೇಳ್ತೀವಿ. ಅದು ವಿವಿಧ ಕಾರ್ಸಿನೋಜನ್ಸ್, ಒಂದು ಪ್ರೂವನ್ ಅಂದರೆ ಒಂದು ಎಪ್ಪತ್ತೆರಡಕ್ಕಿಂತ ಜಾಸ್ತಿ ಕಾರ್ಸಿನೋಜನ್ಸ್ಗಳಿರ್ತವೆ. ಈಗ ಪಾಲಿಸೈಕ್ಲಿಕ್ ಹೈಡ್ರೋಕಾರ್ಬನ್ಸ್ ಅಂತ ಹೇಳ್ತೀವಿ, ಆ ಥರ ಎಕ್ಸಾಂಪಲ್ ಸುಮಾರು ಇದ್ದಾವೆ. ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ ಅದು ನಮ್ಮ ರಕ್ತನ ರಕ್ತ ಸಂಚಾರದಲ್ಲಿ ಹೋಗಿ ಅದು ಡಿ ಎನ್ ಎ ಲೆವೆಲ್ ಅಂದರೆ ಜೆನೆಟಿಕ್ ಲೆವೆಲಲ್ಲಿ ಅದನ್ನು ಡಿ ಎನ್ ಎ ಡ್ಯಾಮೇಜ್ ಮಾಡುತ್ತೆ. ಡ್ಯಾಮೇಜ್ ಮಾಡಿ ಅದನ್ನು ರಿಪೇರ್ ಮಾಡೋ ಹಾಗೆ ಆಗದಿರೋ ಹಾಗೆ ಮಾಡ್ತದೆ. ಹಾಗೆ ಮಾಡಿ ಕ್ಯಾನ್ಸರ್ ಅನ್ಕಂಟ್ರೋಲ್ಡ್ ಆಗಿ ಬೆಳೆಯುತ್ತೆ, ಗೆಡ್ಡೆ ಆಗುತ್ತೆ, ಹುಣ್ಣಾಗುತ್ತೆ, ಈ ಥರ ಟೊಬ್ಯಾಕೋಯಿಂದ ಆಗುತ್ತೆ, ಡಿ ಎನ್ ಎ ಅಡಕ್ಟ್ಸ್ ಅಂತ ಹೇಳ್ತೀವಿ. ಸೊ ಇದರಿಂದ ಕಾರ್ಸಿನೋಜನ್ಸ್ ಅಂತ ಹೇಳ್ತೀವಿ, ಮೇಯ್ನ್ಲಿ ಅದರಿಂದ ಆಗುತ್ತೆ. ನಿಕೋಟಿನ್ ಅನ್ನೋದು ಏನು ಮಾಡುತ್ತೆ ಅಂದರೆ ಅದು ಅಡಿಕ್ಷನ್ಸ್ ಮಾಡುತ್ತೆ. ಅಡಿಕ್ಷನ್ಸ್ ಅಂದರೆ ಅದನ್ನು ನಮಗೆ ಅದನ್ನು ಬಿಡ್ಲಿಕ್ಕೆ ಆಗೋದಿಲ್ಲ, ಆ ಥರ ಸಿಚುಯೇಷನಿಗೆ ತಂದುಬಿಡುತ್ತೆ ನಿಕೋಟಿನ್ ಪ್ಲಸ್ ಟೊಬ್ಯಾಕೊ. ನಿಕೋಟಿನ್ ಅನ್ನೋದು ಅಡಿಕ್ಷನ್ ಜೊತೆಗೆ ತಂಬಾಕುಯಿಂದ ಏನು ಕ್ಯಾನ್ಸರ್ ಆಗುತ್ತೋ ಅದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ.
ಈ ಒಂದು ಅಡಿಕ್ಷನ್ ಅಂತ ಹೇಳಿದ್ರು ಸರ್, ಇದನ್ನು ಯಾವ ರೀತಿಯಾಗಿ ಅಡಿಕ್ಷನ್ ಆಗ್ತಾರೆ, ಅದನ್ನು ಬಿಡೋಕ್ಕೆ ಸಾಧ್ಯವಿಲ್ವೋ, ಯಾವ ರೀತಿ ಬಿಡ್ಬೋದು ಅನ್ನೋದು ತಾವು ಹೇಳ್ತಕ್ಕಂಥ.
ಹ್ಞೂ ಒಂದು ಪೇ ಜನಗಳು ಯಾರು ಕ್ಯಾನ್ಸರ್ ಆಗಿರುತ್ತೋ ಅಥವಾ ಕ್ಯಾನ್ಸರ್ ಅಲ್ಲದೇ ಇದ್ರೂ ಅವರು ಬಿಡುವ ಮನಸ್ಸು ಮಾಡಬೇಕು, ಮತ್ತು ಅವ್ರು ಬಿಡಲಿಕ್ಕೆ ನಾವು ಮೋಟಿವೇಶನ್ ಮಾಡಬೇಕು. ಇದು ಮನೋವೈಜ್ಞಾನಿಕ ತಜ್ಞ ತಜ್ಞರು ಕೂಡ ಜೊತೆಗೆ ಅವರಿಗೆ ಸಹಕಾರ ಮಾಡಬೇಕು. ಮೋಟಿವೇಶನ್ ಮಾಡಿ ಅದು ಮತ್ತೆ ಅದು ಬಿಡಲಿಕ್ಕೆ ಅಡಿಕ್ಷನ್ನ ಕಮ್ಮಿ ಮಾಡಲಿಕ್ಕೆ, ಅಂದರೆ ನಿಕೋಟಿನ್ ರಿಪ್ಲೇಸ್ಮೆಂಟ್ಸ್ ಇದ್ದಾವೆ, ಅಂದರೆ ನಿಕೋಟಿನ್ ಚ್ಯೂಯಿಂಗ್ ಗಮ್ಸ್ ಅಂತ ಇರ್ತವೆ, ಅಂಥದ್ರಿಂದ ಅದನ್ನೆಲ್ಲ ರಿಪ್ಲೇಸ್ ಮಾಡಿ ಅದನ್ನು ನಿಕೋ ಸ್ಲೋಲಿ ವಿಡ್ರಾ ಮಾಡ್ಬೋದು, ಅಂದರೆ ಟೊಬ್ಯಾಕೊ ಇದು ತಂಬಾಕು ಸೇವನೆ ಅಥವಾ ಸ್ಮೋಕಿಂಗ್ ಅಥವಾ ಗುಟ್ಕಾಯಿಂದ. ಪ್ಲಸ್ ನಿಕೋಟಿನಿಂದನೂ ಆಗಲಿಲ್ಲ ಅಂದರೆ ಅದು ಮಾತ್ರೆಗಳು ಕೂಡ ಇದ್ದಾವೆ, ಡಿ ಅಡಿಕ್ಷನ್ ಅಂತ ಹೇಳ್ತೀವಿ. ಸೊ ಈ ರೀತಿ ಮೂಲ ನಾವು ಅದನ್ನು ಸ್ಲೋಲಿ ಡಿ ಅಡಿಕ್ಷನ್ ಮತ್ತು ಕೌನ್ಸಿಲಿಂಗ್ ಅಂತ ಹೇಳ್ತೀವಿ, ಮೋಟಿವೇಶನ್, ಇದರಿಂದ ನಾವು ಅದನ್ನು ಬಿಡಬೇಕು. ಪ್ಲಸ್ ತಂಬಾಕು ಕ್ಯಾನ್ಸರ್ ರೋಗಿಗಳ ರಿಲೇಟಿವ್ಸಿಗೆ ಅವರನ್ನು ಉದ್ ಸ್ವಲ್ಪ ಇದು ಎಕ್ಸಾಂಪಲ್ ಕೊಟ್ಟು ತಂಬಾಕು ಬಿಡಲಿಕ್ಕೆ ಉತ್ತೇಜಿಸಬೇಕು.
ಈ ಒಂದು ತಂಬಾಕು ಸೇವನೆಯಿಂದ ಈ ಕೇವಲ ಬರೀ ಕ್ಯಾನ್ಸರ್ ಮಾತ್ರನೋ, ಅದು ಬಿಟ್ಟು ಬೇರೆ ಇದಕ್ಕೂ ಇದು ತೊಂದರೆ ಆದಾಗ ಇದು ಅದು ಎರಡು ಒಟ್ಟಿಗೆ ಆಗುತ್ತೆ ಅನ್ನೋದು ತಾವು ಹೇಳ್ತಕ್ಕಂಥದ್ದು ಸರ್.
ಹಾಂ, ಡೆಫಿನೆಟ್ಲಿ. ನಾನು ಮೊದಲೇ ಹೇಳ್ದಾಗೆ ನಮ್ಮ ದೇಹದ ರಕ್ತ ಸಂಚಾರವನ್ನು ಅದು ಸ್ವಲ್ಪ ಕಮ್ಮಿ ಮಾಡುತ್ತೆ. ಹಾರ್ಟಲ್ಲಿ ಕೊಲೆಸ್ಟ್ರಾಲ್ ಪ್ಲಾಕ್ಸ್ ಅಥವಾ ಪ್ಲಾಕ್ಸ್ ಅಥವಾ ಇರ್ಬೋದು, ಹಾರ್ಟ್ ಅಟ್ಯಾಕ್ ಕಾಸಸ್ ಕೂಡ ತಂಬಾಕು ಸೇವನೆಯಿಂದ ಆಗ್ಬೋದು. ನಮ್ಮ ದೇಹದ ಇಮ್ಯುನಿಟಿಯನ್ನು ಕಮ್ಮಿ ಮಾಡುತ್ತೆ, ವಿವಿಧ ಇನ್ಫೆಕ್ಷನ್ಗಳಿಗೆ ನಾವು ಒಳಗಾಗ್ಬೋದು. ಸೊ ಮತ್ತು ನಾನು ಹೇಳ್ದಂಗೆ ಈಗ ಶುಗರ್ ಇದ್ದರೆ, ಅವ್ರಿಗೆ ಗಾಯಗಳಿದ್ದರೆ ಅದು ಗುಣ ಆಗೋದು ಸ್ವಲ್ಪ ಕಮ್ಮಿ ಆಗ್ತದೆ. ಯಾಕಂತ ಹೇಳಿದ್ರೆ ಅದೇನು ಹೇಳ್ದಾಗೆ ರಕ್ತ ಆ ಭಾಗಕ್ಕೆ ರಕ್ತ ಸಂಚಾರ ಕಮ್ಮಿ ಆಗುತ್ತೆ. ರಕ್ತ ಸಂಚಾರ ಕಮ್ಮಿ ಆಗೋದ್ರಿಂದ ಅದು ಗುಣ ಆಗೋ ಚಾನ್ಸಸ್ ಕಮ್ಮಿ ಆಗುತ್ತೆ. ಪ್ಲಸ್ ಕ್ಯಾನ್ಸರ್ ಆಗಿರೋ ರೋಗಿಗಳು ಮತ್ತೆ ಸ್ಮೋಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಎರಡನೇ ಕ್ಯಾನ್ಸರ್ ಆಗೋ ಚಾನ್ಸಸ್ಸು ಇರುತ್ತೆ. ಪ್ಲಸ್ ಕ್ಯಾನ್ಸರ್ ಆಗೋ ರೋಗಿಗೆ ನಾವೇನಾದ್ರು ಶಸ್ತ್ರಚಿಕಿತ್ಸೆ ಮಾಡಿದ್ರೆ ಅದು ಶಸ್ತ್ರಚಿಕಿತ್ಸೆ ಸಕ್ಸಸ್ ಆಗೋ ಚಾನ್ಸಸ್ ಕೂಡ ಕಮ್ಮಿ ಆಗುತ್ತೆ. ಯಾಕಂದರೆ ಅವರಿಗೆ ಶ್ವಾಸಕೋಶ ಪ್ರಾಬ್ಲಮ್ ಕೂಡ ಇರ್ತದೆ, ಪ್ಲಸ್ ಬೇರೆ ವಿವಿಧ ಅಂಗಗಳಿಗೆ ಎಫೆಕ್ಟ್ ಆಗಿರುತ್ತೆ. ಸೊ ಅವರು ಸ್ಮೋಕಿಂಗ್ ಕಂಟಿನ್ಯೂ ಮಾಡ್ತಾ ಸರ್ ಶಸ್ತ್ರಚಿಕಿತ್ಸೆ ಮಾಡಿದ್ರು ಅದರಿಂದ ಅವರು ಹೊರಗೆ ಬರೋ ಚಾನ್ಸಸ್ ಕೂಡ ಕಮ್ಮಿ ಆಗುತ್ತೆ. ಪ್ಲಸ್ ನಮಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಎಫೆಕ್ಟ್ ಆಗುತ್ತೆ, ಟ್ರೀಟ್ಮೆಂಟ್ ಅಷ್ಟು ಸಕ್ಸಸ್ಫುಲ್ ಆಗಲ್ಲ.
ಈ ಒಂದು ತಂಬಾಕು ಅಂದ ತಕ್ಷಣವೇ ಬರ್ತಕ್ಕಂಥದ್ದು ಶ್ವಾಸಕೋಶ ಅಂತ ತಾವು ಹೇಳಿದ್ರಿ.
ಹೌದು,
ಯಾವ ರೀತಿಯಾದ ಪರಿಣಾಮವನ್ನು ಶ್ವಾಸಕೋಶದ ಮೇಲೆ ಇದು ಬೀರುತ್ತೆ ಅಂತ ಹೇಳ್ತೀರಿ ಸರ್?
ಶ್ವಾಸಕೋಶಕ್ಕೆ ಒಂದು ಕ್ಯಾನ್ಸರ್, ಶ್ವಾಸಕೋಶದ ಕ್ಯಾನ್ಸರ್ ಉಂಟು ಮಾಡ್ಬೋದು. Plus C O P D ಅಂತ ಹೇಳ್ತೀವಿ, ಅಸ್ತಮಾ ಟೈಪ್ ಇರುತ್ತೆ, ಅದು ಅದೇ ಥರನೇ ಉಸಿರಾಡ ತೊಂದರೆ ಇರುತ್ತೆ, ಕೆಮ್ಮು ಇದಿರುತ್ತೆ. ಪ್ಲಸ್ ಅದರ ವಿವಿಧ ಇನ್ಫೆಕ್ಷನ್ಗಳು ಇನ್ಫೆಕ್ಷನ್ಗಳಿಗೆ ಕೂಡ ನಿಮೋನಿಯಾ ಅಂತ ಇನ್ಫೆಕ್ಷನ್ ಕೂಡ ನಾವು ಒಳಗಾಗ ಇಮ್ಯುನಿಟಿ ಕಮ್ಮಿಯಾಗಿ ಒಳಗಾಗ್ಬೋದು.
ಈ ಒಂದು ತಂಬಾಕು ಸೇವನೆ ಅಂತಂದರೆ ಈ ಸಿಗರೇಟನ್ನು ಸೇವನೆ ಮಾಡ್ತಾರೆ, ಅವ್ರಿಗಿಂತ ಪಕ್ಕದಲ್ಲಿ ಕೂತು ಅದರಿಂದ ಸ್ಮೆಲ್ ತೊಗೊಂಡವ್ರಿಗೂ ಕೂಡ ಜಾಸ್ತಿ ಅಂತ ನಾವು ಕೇಳ್ಪಡ್ತೀವಿ. ಯಾವ ಪ್ರಮಾಣದಲ್ಲಿ ಅಂತ ತಾವು ಹೇಳ್ತಕ್ಕಂಥದ್ದು?
ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ತೀವಿ, ಅಂದರೆ ಪಕ್ಕದಲ್ಲಿ ಕೂತವರಿಗೆ ಅಂತ ಅವರಿಗೆ ಕೂಡ ಎಫೆಕ್ಟ್ ಆಗುತ್ತೆ.
ಹಾಂ,
ಬಟ್ ಸ್ಮೋಕಿಂಗ್ ಮಾಡೋರಿಗೆ ಅಂದರೆ ತಂಬಾಕು ಸೇವನೆ ಮಾಡೋರಿಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಬಟ್ ಜೊತೆಗೆ ಅವರ ಹೊಗೆಯನ್ನು ಕುಡಿಯೋರಿಗೆ ಕೂಡ ಎಫೆಕ್ಟ್ ಆಗುತ್ತೆ. ಬಟ್ ಅನ್ ಸ್ಮೋಕಿಂಗ್ ಮಾಡೋ ಅವರ ಪ್ರಮಾಣದಲ್ಲಿ ಏನು ಎಫೆಕ್ಟ್ ಆಗೋದಿಲ್ಲ. ಬಟ್ ಒಂದು ಎಫೆಕ್ಟ್ ಅಂತೂ ಡೆಫಿನೆಟ್ಲಿ ಇದೆ.
ಇದ್ರ ಜೊತೆಗೆ ಆರೋಗ್ಯ ಇಲಾಖೆಯವರು ಈ ಒಂದು ತಂಬಾಕು ಸೇವನೆ ಅಂದರೆ ವಿಶ್ವ ತಂಬಾಕು ರಹಿತ ದಿನ ಈಗ ಆಚರಿಸ್ತೀವಿ ಮೇ ಮೂವತ್ತೊಂದು, ಯಾವ್ಯಾವ ಕಾರ್ಯಕ್ರಮಗಳನ್ನು ಆರೋಗ್ಯ ಇಲಾಖೆಯಿಂದ ಇದನ್ನು ತಡೆಗಟ್ಟಕ್ಕೆ ಮಾಡಿದ್ದಾರೆ ಅಂತ ತಾವು ಹೇಳ್ತಕ್ಕಂಥದ್ದು?
ಒಂದು ಪಬ್ಲಿಕ್ ಪ್ಲೇಸಸಲ್ಲಿ ಸ್ಮೋಕಿಂಗ್ ಒಂದು ಬ್ಯಾನ್ ಮಾಡಿದ್ದಾರೆ. ಸ್ಕೂಲ್ಸ್ ಹತ್ರ, ಆಫೀಸಸಲ್ಲಿ, ಹಾಸ್ಪಿಟಲ್ಸಲ್ಲಿ ಸ್ಮೋಕಿಂಗ್, ಗುಟ್ಕಾ, ಪಾನ್ ಚೀವಿಂಗ್ ಎಲ್ಲ ಬ್ಯಾನ್ ಮಾಡಿದ್ದಾರೆ ಗೌರ್ಮೆಂಟ್. ಪ್ಲಸ್ ಮೀಡಿಯಾದಲ್ಲಿ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಬಾರ್ದು ಅಂತ ಒಂದು ರೂಲ್ಸ್ ಇದೆ.
ಪ್ಲಸ್ ಅವೇರ್ನೆಸ್, ಈಗ ತಾವು ಈಗ ಫಾರ್ಟಿ ಪರ್ಸೆಂಟ್ ಜ ಸಿಗರೇಟ್ ಪ್ಯಾಕೆಟಲ್ಲಿ ಫಾರ್ಟಿ ಪರ್ಸೆಂಟ್ ಜಾಗ ಅದರಲ್ಲಿ ಅದರಿಂದ ಹಾರ್ಮ್ಫುಲ್ ಎಫೆಕ್ಟ್ ಏನಿದೆ ಅಂದರೆ ಕ್ಯಾನ್ಸರ್ ಪಿಕ್ಚರ್ ಕ್ಯಾನ್ಸರ್ ಪಿಕ್ಚರ್ ಹಾಕ್ತಾರೆ. ಈಗ ನೀವು ನೋಡಿರ್ಬೋದು ಸಿಗರೇಟ್ ಪ್ಯಾಕೆಟಲ್ಲಿ. ಸೊ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟೇ ಕವರ್ ಆಗಬೇಕು, ಫುಲ್ ಕವರ್ ಆಗಿರಬೇಕು ಅಂದರೆ ಅವೇರ್ನೆಸ್ ಮೂಡ್ಸೋಕ್ಕೆ ಇದೆಲ್ಲ ಗೌರ್ಮೆಂಟ್ ಇದು ಇದು ಮಾಡಿದೆ. ಪ್ಲಸ್ ಡಿ ಅಡಿಕ್ಷನ್ ಸೆಂಟರ್ಸ್ಗಳು ಸುಮಾರು ಓಪನ್ ಆಗಿದೆ ನಮ್ಮ ದೇಶಗಳಲ್ಲಿ. ತಂಬಾಕು ಸೇವನೆಯನ್ನು ತ್ಯಜಿಸುವ ತ್ಯಜಿಸಲು ಸ್ವಲ್ಪ ಅವೇರ್ನೆಸ್ ಮೂಡಿಸಲು ಮತ್ತು ಅವ್ರನ್ನ ಉತ್ತೇಜಿಸಲು ಕೂಡ ಸುಮಾರು ಸೆಂಟರ್ಸ್ಗಳಿದ್ದಾವೆ. ಹಾಂ,
ಈ ಒಂದು ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಮಾತ್ರ ಬರುತ್ತೆ, ಕ್ಯಾನ್ಸರ್ ಜೊತೆಗೂ ಕ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ ಅಂತ ಹೇಳಿದ್ರಿ. ಈ ಕ್ಯಾನ್ಸರ್ ಜೊತೆ ಕ್ಯಾನ್ಸರ್ ಯಾವ್ಯಾವ ಕ್ಯಾನ್ಸರ್ಗಳು ಯಾವ್ಯಾವ ಭಾಗಗಳಿಗೆ ಬರ್ಬೋದು ಅಂತ ತಾವು ಹೇಳ್ತಕ್ಕಂಥದ್ದು ಸರ್?
ನಾನು ಹೇಳಿದಾಗೆ ತಂಬಾಕು ಸೇವನೆಯಿಂದ ವಿವಿಧ ಭಾಗಗಳಿಗೆ ಕ್ಯಾನ್ಸರ್ ಉಂಟು ಮಾಡ್ಬೋದು ತಂಬಾಕು ಸೇವನೆಯಿಂದ. ಉದಾಹರಣೆಗೆ ನಾನು ಮೊದಲೇ ಹೇಳಿದಾಗೆ ಬಾಯಿಯ ಕ್ಯಾನ್ಸರ್, ಬಾಯಿಯ ಕ್ಯಾನ್ಸರ್ ಗುಟ್ಕಾ, ಪಾನ್ ಚಿ ಅಗಿಯೋರಿಗೆ ಬಾಯಿಯ ಕ್ಯಾನ್ಸರ್ ಬರ್ಬೋದು. ಜೊತೆಗೆ ಗಂಟಲು ಕುಳಿಯ ಕ್ಯಾನ್ಸರ್ ಬರ್ಬೋದು, ಧ್ವನಿಪಟ್ಟಿ ಕ್ಯಾನ್ಸರ್ ಬರ್ಬೋದು. ಸೊ ಈಗ ಬಾಯಿಯ ಕ್ಯಾನ್ಸರ್ ಬರದೆ ಹುಣ್ಣು ಇರುತ್ತೆ, ಅದರಿಂದ ಕಂಡುಹಿಡಿಬೋದು. ಧ್ವನಿಪಟ್ಟಿ ಕ್ಯಾನ್ಸರ್ ಬಂದರೆ ಅದರಿಂದ ಧ್ವನಿ ಬದಲಾವಣೆ ಆಗೋದು, ಗಂಟಲು ಕುಳಿ ಕ್ಯಾನ್ಸರ್ ನುಂಗುಲಿಕ್ಕೆ ನುಂಗ್ಲಿಕ್ಕೆ ಕಷ್ಟವಾಗೋದು, ಇಂಥರ ಸಮಸ್ಯೆಗಳಿರ್ತವೆ. ಅನ್ನನಾಳ ಕ್ಯಾನ್ಸರ್ ಬರ್ಬೋದು, ಅದರಿಂದ ಆಹಾರ ನೀರು ನುಂಗು ಕಷ್ಟ ಆಗ್ಬೋದು. ಜಠರದ ಕ್ಯಾನ್ಸರ್ ಬರ್ಬೋದು, ನಾ ಹೇಳಿದಾಗೆ ವಾಂತಿ, ರಕ್ತದ ವಾಂತಿ, ಇದು ಮೋಷನ್ನಲ್ಲಿ ಕಪ್ಪು ಬಣ್ಣ ಹೋಗೋದು, ಈ ಥರದ್ದೆಲ್ಲ ಜಠರ ಕ್ಯಾನ್ಸರದಲ್ಲಿ ಇರ್ಬೋದು. ಕರುಳಿನ ಕ್ಯಾನ್ಸರಲ್ಲಿ ಹೊಟ್ಟೆ ನೋವು ಇರ್ಬೋದು. ಕಿಡ್ನಿಯ ಕ್ಯಾನ್ಸರಲ್ಲಿ ನಾ ಹೇಳ್ದಾಗೆ ಮೂತ್ರದಲ್ಲಿ ರಕ್ತ ಹೋಗೋದು, ಬ್ಲ್ಯಾಡರ್, ಯೂರಿನಲ್ ಬ್ಲ್ಯಾಡರ್, ಮೂತ್ರಸಂಚಿ ಕ್ಯಾನ್ಸರಲ್ಲಿ ರಕ್ತ ಹೋಗೋದಿರ್ಬೋದು. ಗರ್ಭಕಂಠ ಕ್ಯಾನ್ಸರಲ್ಲಿ ರಕ್ತಸ್ರಾವ ಇರ್ಬೋದು. ಹೀಗೆ ವಿವಿಧ ಲಕ್ಷಣಗಳಿರ್ತವೆ. ಒಂದೊಂದು ಅಂಗಗಳಿಗೆ ಈ ವಿವಿಧ ಬೇರೆ ಬೇರೆ ಥರ ಟ್ರೀಟ್ಮೆಂಟ್ ಇರುತ್ತೆ. ಈಗ ಬಾಯಿಯ ಕ್ಯಾನ್ಸರಿಗೆ ಉದಾಹರಣೆಗೆ ಮೊದಲನೇ ಮೊದಲನೇ ಹಂತದಲ್ಲಿ ಪತ್ತೆ ಹಚ್ಚಿದರೆ ಶಸ್ತ್ರಚಿಕಿತ್ಸೆ ಮೂಲಕ ಸಾಕಷ್ಟು ಪೇಷಂಟ್ಗಳನ್ನ ಗುಣ ಮಾಡ್ಬೋದು. ಎರಡನೇ ಹಂತ, ಮೂರನೇ ಹಂತ, ಮೂರನೇ ಸ್ಟೇಜಲ್ಲಿ ಇದ್ದಾಗ ನಾವು ಶಸ್ತ್ರಚಿಕಿತ್ಸೆ ಜೊತೆಗೆ ವಿಕಿರಣ ಚಿಕಿತ್ಸೆ, ಕೀಮೊಥೆರಪಿ ಎರಡೂ ಬೇಕಾಗ್ತದೆ, ಮೂರೂ ಬೇಕಾಗ್ತದೆ. ಹಾಗೆ ಧ್ವನಿಪಟ್ಟಿ ಕ್ಯಾನ್ಸರ್, ಗಂಟಲು ಕುಳಿ ಕ್ಯಾನ್ಸರಲ್ಲಿ ಮೊದಲನೇ ಹಂತದಲ್ಲಿ ನಾವು ರೇಡಿಯೇಷನ್ ವಿಕಿರಣ ಚಿಕಿತ್ಸೆ ಮೂಲಕ ಗುಣ ಮಾಡ್ಬೋದು. ಹಾಗೆ ಹಂತ ಮೀರಿ ಹೋದಾಗ ನಾವು ಶಸ್ತ್ರಚಿಕಿತ್ಸೆ ಮಾಡಬೇಕಾಗ್ತದೆ. ಹೀಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಒಂದೊಂದು ಅಂಗಗಳಿಗೆ ಒಂದೊಂದು ರೀತಿ ಟ್ರೀಟ್ಮೆಂಟ್ ಮಾಡ್ತೀವಿ. ಅನ್ನನಾಳದ ಕ್ಯಾನ್ಸರ್ನಲ್ಲಿ ಮೊದಲನೇ ಹಂತದಲ್ಲಿ ನಾವು ಶಸ್ತ್ರಚಿಕಿತ್ಸೆ ಮೂಲಕ ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿ ಅದರ ನಂತರ ಕೀಮೊಥೆರಪಿ ಅಥವಾ ರೇಡಿಯೇಷನ್ ಬೇಕಾದರೆ ಕೊಡ್ಬೋದು. ಇಲ್ಲ ಹಂತ ಮೀರಿ ಹೋಗಿದರೆ ಕೀಮೊಥೆರಪಿ, ರೇಡಿಯೇಷನ್ ಥೆರಪಿ ಕೊಟ್ಟು ನಾವು ಆಪರೇಷನ್, ಸರ್ಜರಿ, ಶಸ್ತ್ರಚಿಕಿತ್ಸೆ ಮೂಲಕ ಗುಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೂ ಜಠರದ ಕ್ಯಾನ್ಸರಲ್ಲಿ ಕೂಡ ಕೀಮೊಥೆರಪಿ ಕೊಟ್ಟು ಸರ್ ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಹಂತ ಮೀರಿ ಹೋದಾಗ ಮೊದಲನೇ ಹಂತದಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಹಾಗೆ ಈಗ ಗರ್ಭಕಂಠ ಕ್ಯಾನ್ಸರ್, ಗರ್ಭಕಂಠ ಕ್ಯಾನ್ಸರಲ್ಲಿ ಸಾಕಷ್ಟು ಹಂತ ಮೀರಿ ಹೋದಾಗ ನಾವು ವಿಕಿರಣ ಚಿಕಿತ್ಸೆ ಮೂಲಕ ಟ್ರೀಟ್ಮೆಂಟ್ ಮಾಡಿ ಅದನ್ನು ಗುಣ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಮೊದಲನೇ ಹಂತದಲ್ಲಿ ಅಥವಾ ಎರಡನೇ ಹಂತದಲ್ಲಿದ್ದರೆ ನಾವು ಶಸ್ತ್ರಚಿಕಿತ್ಸೆ ಸಾಕ ಸಾಕಾಗ್ತದೆ ಮೋ ಹಲವು ಪೇಷಂಟ್ಸ್ಗಳಿಗೆ. ಸೊ ಹೀಗೆ ಒಂದೊಂದು ಅಂಗಗಳಿಗೆ ಬೇರೆ ಥರ ಟ್ರೀಟ್ಮೆಂಟ್ ಇರುತ್ತೆ. ಸಾಕಷ್ಟು ಅಂಗ ಕ್ಯಾನ್ಸರ್ಗಳಿಗೆ ನಾವು ಮೂರು ಥರ ಚಿಕಿತ್ಸೆಗಳು ಬೇಕಾಗ್ತದೆ. ಅಂದರೆ ಶಸ್ತ್ರಚಿಕಿತ್ಸೆ ಕೂಡ ಬೇಕಾಗ್ತದೆ, ವಿಕಿರಣ ಚಿಕಿತ್ಸೆಗಳು ಕೂಡ ಬೇಕಾಗ್ತದೆ, ಹಾಗೂ ಕೀಮೋಥೆರಪಿ ಅಂತ ಹೇಳ್ತೀವಿ, ಅದು ಕೂಡ ಬೇಕಾಗ್ತದೆ.
ಈ ಒಂದು ಈ ಧೂಮಪಾನ ಮಾಡೋದ್ರಿಂದ ಈ ಮೂತ್ರಕೋಶದ ಕ್ಯಾನ್ಸರ್ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಅಲ್ಲಿ ಅದಕ್ಕೂ ಇದಕ್ಕೂ ಸಂಬಂಧ ಯಾವ ಥರ ಅಲ್ಲಿ ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಯಾಕೆ ಸರ್ ಅದು ಅಂತ?
ನಾ ಹೇಳ್ದಾಗೆ ಸ್ಮೋಕಿಂಗ್ ಅಂತ ಹೇಳಿ ಕಾರ್ಸಿನೋಜನ್ಸ್ ಅಂತ ಹೇಳ್ತೀವಿ ಒಂದು ಟೊಬ್ಯಾಕೋದಲ್ಲಿ. ಅದು ರ ಒಂದು ರಕ್ತ ರಕ್ತ ಸಂಚಾರದಲ್ಲಿ ಅದು ಹೋಗ್ಬೋದು, ಕೆಮಿಕಲ್ಸ್ ಏನು ಕೆಮಿಕಲ್ಸ್ ಇರ್ತಾರೆ ಕಾರ್ಸಿನೋಜನ್ ಇರ್ತದೆ. ಸೊ ಅದು ದೇಹದ ಯಾವುದೇ ಭಾಗದಲ್ಲಿ ರಕ್ತ ಸಂಚಾರ ಆಗ್ತಿರುತ್ತೋ ಅಲ್ಲಿ ಹೋಗಿ ಕೂತ್ ಕೂತ್ಕೊಳ್ಬೋದು ಅದು. ಸೊ ಈವನ್ ಮೂತ್ರ ಸಂಜೆ ಕೂಡ ಅಲ್ಲೂ ಕೂಡ ಕ್ಯಾನ್ಸರ್ ಡೆವಲಪ್ ಆಗ್ಬೋದು, ಅದರಿಂದ ಮೂತ್ರದಲ್ಲಿ ರಕ್ತ ಹೋಗೋ ಒಂದು ಸಿಂಪ್ಟಮ್ಸ್ ಬರ್ಬೋದು, ಲಕ್ಷಣಗಳಿರ್ಬೋದು. ಹಾಗೆ
ಈ ಎಲ್ಲ ಕ್ಯಾನ್ಸರ್ಗಳನ್ನು ಪ್ರಾರಂಭಿಕ ಹಂತದಲ್ಲಿ ಲಕ್ಷಣಗಳು ಕಾಣಿಸ್ಕೊಳಲ್ಲ, ಎಷ್ಟು ದಿನಗಳ ನಂತರವಾಗಿ ಇವೆಲ್ಲ ಪ್ರಾರಂಭವಾಗ್ತವೆ ಈ ಧೂಮಪಾನ ಮಾಡೋರು, ಈ ಒಂದು ತಂಬಾಕು ಸೇವನೆ ಮಾಡೋರು ಅಂತ ತಾವು ಹೇಳ್ತಕ್ಕಂಥ?
ನನಗೆ ಒಂದು ಫಿಕ್ಸ್ಡ್ ಡೇಟ್ ಥರ ಆ ಥರ ಏನೂ ಹೇಳಲಿಕ್ಕಾಗೋದಿಲ್ಲ. ಕೆಲವರಿಗೆ ವರ್ಷಾನುಗಟ್ಟಲೆ ಅವರು ತಂಬಾಕು ಸೇವನೆ ಮಾಡ್ತಿರ್ತಾರೆ, ಏನೂ ಎಫೆಕ್ಟ್ ಆಗಿರೋದಿಲ್ಲ, ಕಾರಣ ಗೊತ್ತಿಲ್ಲ, ಮೇ ಬಿ ಅವರ ಇಮ್ಯುನಿಟಿ ಇರ್ಬೋದು, ಚೆನ್ನಾಗಿರ್ಬೋದು, ಜೆನೆಟಿಕ್ಸ್ ಚೆನ್ನಾಗಿರ್ಬೋದು, ಹೇಳಲಿಕ್ಕಾಗೋದಿಲ್ಲ. ಕೆಲವರಿಗೆ ಬೇಗ ಎಫೆಕ್ಟ್ ಆಗುತ್ತೆ. ಈ ಒಂದು ಕೆಲವರಿಗೆ ಒಂದು ತಂಬಾಕು ಸೇವನೆ ಒಂದು ಹತ್ತು ಹನ್ನೆರಡು ವರ್ಷ ಮಾಡಿ ಬಿಟ್ಟಿರ್ತಾರೆ, ಹತ್ತು ವರ್ಷ ಆದಮೇಲೆ ಕೆಲವರಿಗೆ ಬಂದಿರೋದು ಕೂಡ ನಾನು ನೋಡಿದ್ದೀನಿ. ಹತ್ತು ವರ್ಷ ಬಿಟ್ಟಿದ್ದೀನಿ, ನನಗಿನ್ನೂ ನಾನು ಈಗ ಯಾಕೆ ಬಂತು ಅಂತ ಹೇಳ್ತಾರೆ. ಸೊ ಒಂದು ಕೆಮಿಕಲ್ಸ್ ಕಾರ್ಸಿನೋಜನ್ಸ್ ಅನ್ನೋದು ರಕ್ತದಲ್ಲಿ ಒಂದ್ಸಲಿ ಹೋಗ್ಬಿಟ್ಟಿರುತ್ತೆ, ಹೋಗಿ ಅದು ಕ್ಯಾನ್ಸರ್ ಯಾವುದೇ ಅಂಗಗಳಿಗೆ ಕೂಡ ಕ್ಯಾನ್ಸರ್ ಕಾಸ್ ಮಾಡ್ಬೋದು. ಪ್ಲಸ್ ಈಗ ಒಂದು ಕ್ಯಾ ಸ್ಮೋಕಿಂಗ್ ಮಾಡೋರಲ್ಲಿ ಒಂದು ಮೂರು ಟೈಪ್ ಹೇಳ್ಬೋದು. ಒಂದು ಒಂದು ವರ್ಷ ಆಗಿ ಬಿಟ್ಟಿರ್ ಈಗಲೂ ಸ್ಮೋಕ್ ಮಾಡ್ತಾ ಇರ್ತಾರೆ, ಇನ್ನೊಬ್ಬರು ಒಂದು ವರ್ಷ ಆಗಿರುತ್ತೆ ಬಿಟ್ಟು, ಇನ್ನೊಬ್ಬರು ಯಾವುದೇ ಯಾವುದೇ ಇದು ಸ್ಮೋಕಿಂಗೇ ಮಾಡಿರೋದಿಲ್ಲ. ಸೊ ಈ ಮೂರು ಥರ ಇರ್ತಾರೆ. ಈವನ್ ಸ್ಮೋಕ್ ಆ್ಯಕ್ಟಿವ್ ಸ್ಮೋಕಿಂಗ್ ಮಾಡೋರಿಗೆ ರಿಸ್ಕ್ ಜಾಸ್ತಿ, ಸ್ಮೋಕಿಂಗ್ ಬಿಟ್ಟವರಿಗೆ ಆ್ಯಕ್ಟಿವ್ ಸ್ಮೋಕ್ ಮಾಡೋರ್ಕಿಂತ ರಿಸ್ಕ್ ಕಮ್ಮಿ, ಆದರೆ ರಿಸ್ಕ್ ಝೀರೋ ಅಂತೂ ಆಗೋದಿಲ್ಲ ಬಿಟ್ಟರೆ. ಸೊ ಯಾವಾಗಲೂ ಸ್ಮೋಕ್ ಮಾಡದೇ ಇರೋದೇ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಈ ಒಂದು ಕ್ಯಾನ್ಸರ್ ಅನ್ನೋ ಒಂದು ಕಾಯಿಲೆ ಬಂದರೆ ಅದು ಪರ್ಮನೆಂಟಾಗಿ ಹೋಗಲ್ಲ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಅದನ್ನು ತಡೆಗಟ್ಟಬಹುದು ಇವರು ಅಂತ ತಾವು ಹೇಳ್ತಕ್ಕಂಥದ್ದು? ಈಗ ಅವರಿಗೆ ಧೂಮಪಾನ ಮಾಡಿ ಬಾಯಿ ಕ್ಯಾನ್ಸರ್ ಬಂದಿರುತ್ತೆ, ನೀವು ಹೇಳಿರ್ತೀರಿ, ಆದರೂ ನೀವು ಅಂದ್ರಿ ಸೆಕೆಂಡ್ ಟೈಮ್ ಅವ್ರಿಗೆ ಬರ್ಬೋದು ಅಂತ, ಯಾವ ಥರ ಚಾನ್ಸಸ್ ಇರುತ್ತೆ ಅಂತ ಹೇಳ್ತೀರಾ ಸರ್?
ಈಗ ನಾನು ಹೇಳ್ದಂಗೆ ಮೊದಲನೇ ಹಂತದಲ್ಲಿದ್ದರೆ ಅವರಿಗೆ ಮೊದಲನೇ ಹಂತದಲ್ಲಿ ಇದ್ದು ಚಿಕಿತ್ಸೆ ಮಾಡಿದ್ರೆ ಅವರಿಗೆ ಮತ್ತೆ ಬರೋ ಚಾನ್ಸಸ್ ಡೆಫಿನೆಟ್ಲಿ ಕಮ್ಮಿ. ಪ್ಲಸ್ ಅವರು ತಂಬಾಕು ಸೇವನೆಯನ್ನು ಕಂಪ್ಲೀಟಾಗಿ ಬಿಡಬೇಕಾಗತ್ತೆ. ಬಿಡಲಿಲ್ಲ ಅಂತ ಹೇಳಿದ್ರೆ ನಾನು ಹೇಳ್ದಂಗೆ ಎರಡನೇ ಸತಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ಲಸ್ ಹಂತ ಹಂತವನ್ನು ನೋಡಿ ನಾವು ಹೇಳಬೇಕಾಗತ್ತೆ ಮತ್ತೆ ಬರೋ ಚಾನ್ಸಸ್ ಇದೆಯೋ ಇಲ್ವೋ ಅಂತ. ಈಗ ಮೂರನೇ ಹಂತ ನಾಲ್ಕನೇ ಹಂತ ಎಲ್ಲ ಹೋದವರಿಗೆ ಮತ್ತೆ ಕ್ಯಾನ್ಸರ್ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಧೂಮಪಾನ ಮಾತ್ರ ಬಿಡೋಕೆ ಹೇಳಿದ್ದಾರೆ, ನಾನು ತಂಬಾಕು ಹಾಕ್ಬೋದು, ಅದರಿಂದ ಏನೂ ಬರಲ್ಲ, ಆ ರೀತಿಯಾದ ಒಂದು ಕೆಲವೊಂದು ಪ್ರಜ್ಞೆಗಳಿರ್ತವೆ. ಅಂಥವ್ರಿಗೆ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಅಂದರೆ ತಂಬಾಕು ಯಾವುದೇ ಫಾರ್ಮ್ ಇರ್ಬೋದು, ಅಂದರೆ ಸ್ಮೋಕ್ಲೆಸ್ ಅಂತ ಹೇಳ್ತೀವಿ, ಅಂದರೆ ಹೊಗೆ ಬರೋದು ಅಂದರೆ ಸಿಗರೇಟು ಬೀಡಿ ಇರ್ಬೋದು, ಅಥವಾ ಗುಟ್ಕಾ, ಪಾನ್ ಇರ್ಬೋದು, ಯಾವುದೇ ಥರ ತಂಬಾಕಿನಿಂದ ಹಾನಿ ಉಂಟಾಗೋ ಜ ಒಂದು ಡೆಫಿನೆಟ್. ಸೊ ಈ ಈ ರೀತಿ ಸ್ಮೋಕಿಂಗ್ ಆಗಲಿ ಅಥವಾ ತಂಬಾಕು ಎಲ್ಲದನ್ನೂ ಕಂಪ್ಲೀಟಾಗಿ ಬಿಡಬೇಕಂತ ನಾನು ಹೇಳ್ತೇನೆ.
ಜೊತೆಗೆ ನಿಮ್ಮ ಒಂದು ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಚಿಕಿತ್ಸೆ ಒಳಪಡೋರಿಗೆ ತಮ್ಮಲ್ಲಿ ಏನೇನು ಚಿಕಿತ್ಸೆಗಳನ್ನು ಇದ್ದಾವೆ ಅಂತ ತಾವು ಹೇಳ್ತಕ್ಕಂಥದ್ದು?
ನಾನು ಹೇಳಿದಾಗೆ ಈಗ ಕ್ಯಾನ್ಸರ್ ಅಂದರೆ ಒಂದ್ಸಲಿ ಕ್ಯಾನ್ಸರ್ ಬಂದರೆ ಅದಕ್ಕೆ ಮೂರು ಟೈಪು ಟ್ರೀಟ್ಮೆಂಟ್ ಬೇಕಾಗ್ತದೆ. ವಿಕಿರಣ ಚಿಕಿತ್ಸೆ ಬೇಕಾಗುತ್ತೆ, ಕೀಮೋಥೆರಪಿ ಬೇಕಾ, ಶಸ್ತ್ರಚಿಕಿತ್ಸೆ ಬೇಕಾಗುತ್ತೆ. ಸೊ ಈ ಮೂರು ಸೌಲಭ್ಯಗಳು ನಮ್ಮಲ್ಲಿದೆ. ಪ್ಲಸ್ ನಾನು ಹೇಳ್ದಾಗೆ ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಮಾತ್ರ ಅಲ್ಲ, ಹಾರ್ಟಿಗೆ ಕೂಡ ಎಫೆಕ್ಟ್ ಆಗ್ಬೋದು. ಸೊ ನಮ್ಮಲ್ಲಿ ಹಾರ್ಟಿನ ಸ ಎಲ್ಲ ರೀತಿಯ ಕ್ಯಾತ್ ಲ್ಯಾಬ್, ಹಾರ್ಟ್ ಸ್ಪೆಷಲಿಸ್ಟ್ ಕೂಡ ಇದ್ದಾರೆ, ಪ್ಲಸ್ ಶ್ವಾಸಕೋಶ ತಜ್ಞರು ಕೂಡ ಇದ್ದಾರೆ. ಸೊ ತಂಬಾಕು ಸೇವನೆಯಿಂದ ಏನೇನು ಹಾನಿ ಉಂಟು ಉಂಟಾಗುತ್ತೋ ಆ ಎಲ್ಲ ಹಾನಿ ಹಾನಿ ಉಂಟಾಗೋ ಕಾರಣಗಳಿಗೂ ಅಥವಾ ಕಾಯಿಲೆಗಳಿಗೂ ನಮ್ಗೆ ನಮ್ಮಲ್ಲಿ ಚಿಕಿತ್ಸೆ ಮಾಡೋ ಸೌಲಭ್ಯವಿದೆ.
ಈ ಬಾರಿಯ ಧ್ಯೇಯವಾಕ್ಯ, ಈ ವಿಶ್ವ ತಂಬಾಕು ರಹಿತ ದಿನದ ಧ್ಯೇಯವಾಕ್ಯ ಏನು ಅಂತ ಹೇಳ್ತೀರಿ ಸರ್?
ಅಂದರೆ ಪ್ರತಿ ವರ್ಷ ಒಂದು ಧ್ಯೇಯವಾಕ್ಯ ಇಟ್ಕೊಂಡಿರ್ತಾರೆ. ಅಂದರೆ ಈ ವ ಈ ವರ್ಷದ ಧ್ಯೇಯವಾಕ್ಯ ಏನಂತ ಹೇಳಿದ್ರೆ, ಈಗ ಮ ಈಗ ತಂಬಾಕು ಉತ್ಪನ್ನ ಮಾಡುವ ಮಾರ್ಕೆಟ್ ಇರುತ್ತೆ ಅಥವಾ ಫ್ಯಾಕ್ಟ್ರಿಗಳಿರ್ತವೆ ಅಥವಾ ಕಾರ್ಪೊರೇಟ್ ಕಾರ್ಪೊರೇಟ್ಸ್ ಇರ್ಬೋದು. ಸೊ ಇವರು ನಮ್ಮ ಯಂಗ್ ಮೈಂಡ್ಸ್ನ ಸ್ವಲ್ಪ ಇದು ಇದು ತಂಬಾಕು ಸೇವನೆ ಮಾಡಲು ಉತ್ತೇಜಿಸೋದನ್ನು ತಡೆ ತಡೆಯೋದು ನಮ್ಮ ಈ ಈ ವರ್ಷದ ಉದ್ದೇಶ. ಅಂದರೆ ಈಗ ಫ್ಲೇವರ್ಡ್ ಸಿಗರೇಟ್ಸ್ ಅಂತ ತರ್ತಾರೆ, ಅದರಿಂದ ಯಂಗ್ಸ್ಟರ್ಸ್ ಸ್ವಲ್ಪ ಅಟ್ರಾಕ್ಟ್ ಆಗ್ಬೋದು, ಅಡಿಕ್ಷನ್ಸ್ ಬರ್ಬೋದು. ಈ ಸಿಗರೇಟ್ಸ್ ಅಂತ ಬರುತ್ತೆ, ಅಂದರೆ ನಿಕೋಟಿನ್ ಸಿಗರೇಟ್ಸ್. ಈ ಸಿಗರೇಟ್ಸ್ ಕೂಡ ಅದರಲ್ಲಿ ತಂಬ ತಂಬಾಕು ಇಲ್ಲ, ಆದರೆ ನಿಕೋಟಿನ್ ಇರುತ್ತೆ. ನಿಕೋಟಿನ್ ಇರೋದ್ರಿಂದ ಅದರಲ್ಲಿ ಅಡಿಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ಲಸ್ ಆ ಅಡಿಕ್ಷನಿಂದ ಅವ್ರು ಮತ್ತೆ ತಂಬಾಕು ಸೇವನೆಗೆ ಮತ್ತೆ ವಾಪಸ್ ಹೋಗ್ಬೋದು. ಸೊ ಈ ನಮ್ಮ ಮಾರ್ಕೆಟಿಂಗ್ ಗಿಮಿಕ್ ಏನಿದೆ ಈ ನಮ್ಮ ಈ ಸ್ಮೋಕಿಂಗ್ ಇಂಡಸ್ಟ್ರಿದು, ಇದನ್ನು ನಾವು ಎಕ್ಸ್ಪೋಸ್ ಮಾಡಬೇಕು ಮತ್ತು ಅದನ್ನು ಗೌರ್ಮೆಂಟ್ ಕೂಡ ಇದರ ಇದ್ರ ಬಗ್ಗೆ ಸ್ವಲ್ಪ ಇದು ನೋಡಿ ಅದ್ರ ಬಗ್ಗೆ ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅನ್ನೋದೇ ಈ ವರ್ಷದ ಡಬ್ಲ್ಯೂ ಎಚ್ ಒದು ಉದ್ದೇಶ. ಸೊ ಯಂಗ್ಸ್ಟರ್ಸ್ ಅದ್ರ ಬಗ್ಗೆ ಇದು ಒಲವು ಮೂಡಿಸ್ಬಾರ್ದು, ಅಂದರೆ ಅಡಿಕ್ಷನ್ ಆಗಬಾರ್ದು ಫ್ಲೇವರ್ಡ್ ಸಿಗರೇಟ್, ಈ ಸಿಗರೇಟ್ಸ್ ಬಗ್ಗೆ ಅಥವಾ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಟೊಬ್ಯಾಕೊ ಬಗ್ಗೆ ಅನ್ನೋದೇ ಉದ್ದೇಶ.
ತಾವು ನೋಡಿರೋ ಪ್ರಕಾರವಾಗಿ ಈ ವಯಸ್ಸಾದವರಲ್ಲಿ ಈ ಒಂದು ಸಮಸ್ಯೆ ಎದ್ದು ಕಾಣುತ್ತೋ ಅಥವಾ ಹೆಂಗ್ ಈಗ ಈಗಿನ ಜನ್ರೇಷನ್ ಅವರಲ್ಲಿ ಎದ್ದು ಕಾಣ್ತಾ ಇರತಕ್ಕಂಥದ್ದು ಈ ಕಾಯಿಲೆಗಳ ಬಗ್ಗೆ?
ನಾನು ನೋಡಿರೋ ಪ್ರಕಾರ ನನ್ನ ಪೇಷಂಟ್ಸ್ ಬಗ್ಗೆ ಅವ್ರ ಬಗ್ಗೆ ಎನ್ಕ್ವೈರ್ ಮಾಡಿದಾಗ ಅವರೆಲ್ಲರೂ ಹೇಳೋ ಪ್ರಕಾರ ಅವರೊಂದು ಇಪ್ಪತ್ತು ಮೂವತ್ತು ವರ್ಷದಿಂದನೂ ಅವರು ಮಾಡ್ತಾ ಇರ್ತಾರೆ. ಅಂದರೆ ಅವ್ರು ಹುಡುಗ ಇಂದಾಗ್ಲಿಂದನೂ ಮಾಡ್ತಾ ಇದ್ದೀವಿ ಅಂತಲೂ ಹೇಳ್ತಾರೆ, ಈಗ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ, ಅಥವಾ ಒಂದು ಐದು ವರ್ಷದಿಂದ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಸೊ ನಾ ಈಗ ಮೈನ್ ನಮ್ಮದು ಮೈನ್ ಉದ್ದೇಶ ನಾವು ಯಂಗ್ಸ್ಟರ್ಸ್ನ ಎಜುಕೇಟ್ ಮಾಡಬೇಕು ಇದ್ರ ಬ ಹಾರ್ಮ್ ಹಾರ್ಮ್ ಎಫೆಕ್ಟ್ಸ್ ಬಗ್ಗೆ. ಸೊ ಯಂಗ್ಸ್ಟರ್ಸ್ ಎಫೆಕ್ಟ್ ಮಾಡಿದ್ರೆ ಅವ್ರ ಮುಂದಿನ ಜನ್ರೇಷನಿಗೂ ಅವರು ಎಜುಕೇಟ್ ಮಾಡ್ಬೋದು, ಪ್ಲಸ್ ಅವ್ರ ಮುಂದೆ ಜೀವನನೂ ಚೆನ್ನಾಗಾಗ್ಬೋದು.
ಕಾರ್ಯಕ್ರಮದ ಕಡೆಯದಾಗಿ ಸರ್, ವಿಶ್ವ ತಂಬಾಕು ರಹಿತ ದಿನ ಈ ಕುರಿತಾಗಿ ತಾವು ಸಾರ್ವಜನಿಕರಿಗೆ ಏನನ್ನು ತಾವು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಕಾರ್ಯಕ್ರಮದ ಮುಖಾಂತರವಾಗಿ?
ನಾನು ಮೊದಲೇ ಹೇಳ್ದಾಗೆ ತಂಬಾಕು ಸೇವನೆಯಿಂದ ಸಾಕಷ್ಟು ಹಾನಿ ಹಾನಿ ಉಂಟಾಗುವ ಚಾನ್ಸಸ್ ಇರುತ್ತೆ. ಕ್ಯಾನ್ಸರ್ ಇರ್ಬೋದು, ಕ್ಯಾನ್ಸರ್ ಅಲ್ಲದೇ ಸಾಕಷ್ಟು ಹೃದಯ ರೋಗ ಹೃದಯ ರೋಗಗಳಿರ್ಬೋದು, ಇನ್ಫೆಕ್ಷನ್ಸ್ ಇರ್ಬೋದು, ಸಾಕಷ್ಟು ಇಮ್ಯುನಿಟಿ ಕಮ್ಮಿ ಆಗುತ್ತೆ ಅಂತ ಹೇಳಿದೆ. ಸೊ ಕ್ಯಾನ್ಸರ್ ಟೊಬ್ಯಾಕೊ ಕಾಸ್ ಮಾಡೋದಂತೂ ಡೆಫಿನೆಟ್. ಸೊ ಟೊಬ್ಯಾಕೋವನ್ನು ಕಂಪ್ಲೀಟ್ ಸ್ಟಾಪ್ ಮಾಡಬೇಕು ಅನ್ನೋದೇ ನಾನು ಅಡ್ವೈಸ್ ಮಾಡ್ತೀನಿ. ಅಂದರೆ ಇದು ಈ ವರ್ಷ ಈ ಈ ದಿನ ನೋ ಟೊಬ್ಯಾಕೊ ಡೇ, ಅಂದರೆ ಕಂಪ್ಲೀಟ್ ಟೊಬ್ಯಾಕೋವನ್ನು ನಿಲ್ಲಿಸಬೇಕು ಅಥವಾ ಸೇವನೆ ಕೂಡ ಮಾಡಲೇಬಾರ್ದು ಅನ್ನೋದು ನಾನು ಎಲ್ಲರಿಗೂ ಹೇಳ್ತೇನೆ.
ಒಳ್ಳೆಯದು ಸರ್, ತಾವು ಇದುವರೆಗೂ ವಿಶ್ವ ತಂಬಾಕು ರಹಿತ ದಿನ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು ಸರ್.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆರೋಗ್ಯವಾಣಿ ಕಾರ್ಯಕ್ರಮವನ್ನು ಕೇಳಿದಿರಿ.
ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಬೆಂಗಳೂರಿನ ನಾರಾಯಣ ಹೃದಯಾಲಯದ ಒಂದು ಅಂಗಸಂಸ್ಥೆಯಾಗಿದ್ದು, ಪ್ರಸ್ತುತ ಇನ್ನೂರ ಐವತ್ತು ಹಾಸಿಗೆಗಳ ವ್ಯವಸ್ಥೆಯಿದ್ದು, ಇದರೊಂದಿಗೆ ಎರಡು ಕ್ಯಾತ್ ಲ್ಯಾಬ್ಗಳು, ನ್ಯೂರೋ ನ್ಯಾವಿಗೇಷನ್, ಡಯಾಲಿಸಿಸ್ ಘಟಕ, ರಕ್ತನಿಧಿ, ಲ್ಯಾಬೊರೇಟರ್, ಔಷಧಾಲಯ, ತುರ್ತು ಸೇವೆ ಹಾಗೂ ಆಧುನಿಕ ಆಪರೇಷನ್ ಥಿಯೇಟರ್ಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು. ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.